ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು. ಕೇಂದ್ರ ಸರ್ಕಾರ
ಸರ್, ಇದನ್ನ ಇದು ತಪ್ಪು. ಗ್ರಾಮ ಪಂಚಾಯತಿ ಗ್ರಾಮ ಸಭಾ ಲೆವೆಲ್ ಫೈನಲ್ ಆಗುತ್ತೆ.
ಆಯ್ತಮ್ಮ, ನೀವು ಮಾತಾಡೋಕೆ ಮಾತಾಡಿ. ಆಯ್ತಪ್ಪ, ನೀವು ಮಾತಾಡೋಕೆ ಮಾತಾಡಿ.
ಅದಂಗ
ಏ
ಮಾತಾಡ್ರಿ, ರಿಪ್ಲೈ ಮಾಡ್ಬೇಕಾರೆ.
ಅವ್ರು ನಾವು ನಾವು ಶಾಂತವಾಗಿ ಕುಂತು ಕೇಳ್ತಾ ಇದ್ದೇವೆ.
ಏ ನೀ ಮಾತಾಡ್ರಿ, ರಿಪ್ಲೈ ಮಾಡ್ಬೇಕಾರೆ.
ಹೌದು,
ನಾವು ಶಾಂತವಾಗಿ ಕುಂತು ಕೇಳ್ತಾ ಇದ್ದೇವೆ. ಅವ್ರು ಸರಿ ಏನ್ ಹೇಳ್ತಾರೆ ನಾವು ಶಾಂತವಾಗಿ ಕುಂತು ಕೇಳ್ತೇವೆ.
ಆಯ್ತು ಸರ್, ಹೇಳಿ ಸರ್.
ಆಯ್ತಪ್ಪ.
ಅವ್ರು ತಪ್ಪು ಹೇಳಿದ್ರೆ ನಾವು ಹೆಂಗ್ ಕೂತ್ ಕೇಳಕ್ಕಾಗುತ್ತೆ?
ಸರ್, ಸಿ ಎಂ ಸಾಹೇಬ್ರೆ, ಸರ್, ಸಿ ಎಂ ಸಾಹೇಬ್ರೆ, ಒಂದ್ ನಿಮಿಷ ಈಲ್ಡ್ ಆಗ್ಲಿ ಸರ್.
ಅಲ್ಲ, ತಪ್ಪು ಹೇಳಿದ್ರೆ ಹೆಂಗೆ?
ಆಯ್ತು ಸರ್, ಹೇಳಿ, ಎಕ್ಸ್ಪ್ಲೇನ್ ಮಾಡಿ ಸರ್, ಹೇಗೆ?
ಗ್ರಾಮ ಸಭಾದಲ್ಲಿ ಮೊದಲು ಇನಿಷಿಯೇಟಿವ್ ಆಗುತ್ತೆ.
ಏ, ಹೇಳಿ ಹೇಳಿ ಹೇಗೆ? ಅರೆ ಎಕ್ಸ್ಪ್ಲೇನ್ ಸರ್.
ಗ್ರಾಮ ಸಭಾದಲ್ಲಿ ಅದು ಕುತ್ಕೊಂಡು ಮಾಡ್ಬೇಕಾಗತ್ತೆ.
ಅರೆ ಸಿ ಎಂ ಅವ್ರು ಈಲ್ಡ್ ಆಗ್ತಾ ಇದ್ದಾರೆ, ಎಕ್ಸ್ಪ್ಲೇನ್ ಮಾಡಿ.
ಹೇಳ್ತೇನೆ, ಕುತ್ಕೊಳ್ಳಿ ಮುಖ್ಯಮಂತ್ರಿಗಳು, ಕುತ್ಕೊಳ್ಳಿ, ಪೂರ್ತಿ ನಾನು
ಏ ಕೈಂಡ್ಲಿ ಕೈಂಡ್ಲಿ ಎಕ್ಸ್ಪ್ಲೇನ್.
ಏ ಕೂತ್ಕೊಳ್ರಿ
ಹೇಳ್ತೇನೆ.
ಇಲ್ಲ,
ಅಲ್ಲ, ಪೂರ್ತಿನೇ ಎಕ್ಸ್ಪ್ಲೇನ್ ಮಾಡ್ತೇನೆ.
ಸುಮ್ಮನೆ, ನೀವೇನು ಏನ್ರಿ ಮಾತಾಡೋದು ನೀವು?
ಆಯ್ತು ಸರ್, ಅವ್ರ ಆಕ್ಟ್ ಓದಿಲ್ಲ ಸರ್, ಒಂದ್ ನಿಮಿಷ ಕೂತ್ಕೊಳ್ಳಿ. ನೀವು ಅವ್ರು ಓದ್ ಓದ್ ಹೇಳಿ ಹೆಂಗೆ ಅಂತ.
ಬೆಲ್ಲದ್ ಬೆಲ್ಲದ್ ಬೆಲ್ಲದ್
ಗ್ರಾಮ ಸಭಾದಲ್ಲಿ ಶುರು ಆಗುತ್ತೆ
ಸಿ ಎಂ ಸಾಹೇಬ್ರೆ,
ಬೆಲ್ಲದ್ ಬೆಲ್ಲದ್, ನೀನು ಅರ್ಬನ್ ನಿಂದ ಬಂದಿದ್ಯಪ್ಪ, ನಿನಗೆ
ಇಲ್ಲ, ಅದೇ ಹೇಳಿ, ಅವ್ರಿಗೆ ಗೊತ್ತಿಲ್ಲ, ಬಿಲ್ ಗೊತ್ತಿಲ್ಲ
ಸರ್. ನಮ್ದು
ನರೇಗಾ ವಿಚಾರ ಗೊತ್ತಿಲ್ಲ. ಈಗ ಇರೋ ಕಾನೂನು, ಈಗ ಆಕ್ಟ್ ಏನ್ ತಂದಿದ್ದಾರೆ ಅಂತ ನೀವು ಪುಸ್ತಕ ಫಸ್ಟ್ ಓದಿ.
ಸರ್, ಅವ್ರು ಹೇಳಿ ಸರ್.
ಸರ್, ನಿಮ್ಮ ಮಂತ್ರಿಗಳ
ಬೇಡ ಬೇಡ
ಇಲ್ಲ ಇಲ್ಲ
ಬೆಂಗಳೂರಿನವ್ರನ್ನ ಗ್ರಾ
ಬೇಡ, ನೀವು ನೀವು ಈ
ಸರ್,
ಇದು ಪಂಚಾಯತ್ ರಾಜ್ ಮಂತ್ರಿಗಳನ್ನ ಮಾಡಿರಿ ನೀವು.
ಆಕ್ಟು ಈಗ ಸಿ ಎಂ ಏನೋ ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ
ಸರ್ ಸರ್, ಉಪನಾಯಕರು ಮಾತಾಡ್ಲಿ ಅವರು.
ಅವ್ರು ಸಿ ಎಂ ಅವರು ಹೇಳಿದ್ದಕ್ಕೆ ನಾವೆಲ್ಲ ಕೇಳ್ತಾ ಇದ್ದೇವೆ
ಸಿ ಅವರು ಮಾತಾಡಕ್ಕೆ ಈಗ ಕೂತ್ಕೊಂಡು ನಾವ್ ಹೇಳಿದ್ವಿ, ಅವ್ರು ಎಕ್ಸ್ಪ್ಲೇನ್ ಮಾಡ್ಲಿ. ನಿಮ್ಗೆ ವ್ಯಾಪಕವಾಗಿ ನಾಳೆಲ್ಲ ಫುಲ್ ಹೇಳ್ತೀವಿ. ನೀವು ತಂದಿರೋಂಥ ಆಕ್ಟು ಹಳೆ ಆಕ್ಟ್ ಏನಿದೆ ಅಂತ ಕಂಪ್ಲೀಟ್ ಎಲ್ಲ ಬಿಡಿಸಿ ನೀವು ಹೇಳಿ, ನೀವು ಖಂಡಿಸಿ, ಏನ್ ತೊಂದರೆ ಇಲ್ಲ, ನಿಮ್ ಸರಿ ಇಲ್ಲ, ನೀವು ಲೂಟಿ ಮಾಡ್ಬಿಟ್ಟಿದ್ರಿ, ನಾವು ಇದನ್ನು ಸರಿ ಮಾಡಿದ್ವಿ ಅಂತ ನೀವು ಹೇಳಿ. ಏನು ಇನ್ನ ವಿಚಾರನೇ ನಿಮ್ಗೆ ಅವ್ರ ಅವ್ರ ಅವ್ರದ್ದು ಅನುಭವನ, ಇಪ್ಪತ್ತು ವರ್ಷದ ಅನುಭವನ ನಿಮ್ ಮುಂದೆ ಜನರ ಮುಂದೆ ಇಡ್ತಾ ಇದ್ದಾರೆ. Why are you so hurrying? You can't become a opposition leader immediately or the party president. It is impossible. ಅವರೇ ಇರ್ತಾರೆ, ಇವನು ವಿಜಯೇಂದ್ರ ಇರ್ತಾರೆ, ಇಲ್ಲ ಅಂದ್ರೆ ಅಪೋಸಿಷನ್.
ಸರ್.
ಯಾಕೆ ಹರಿ ಮಾಡ್ತಾ ಇದೀರಿ?
ನಮ್ಗೇನ್ ಅವಸರ ಇಲ್ಲ. ನೀವು ಮುಖ್ಯಮಂತ್ರಿ ಯಾವಾಗ ಆಗ್ತೀರ ನಾವು ಕಾಯ್ತಾ ಇದ್ದೇವೆ ಅಷ್ಟೇ, ನೋಡ್ತಾ ಇದ್ದೇವೆ.
ಬಿಡಿ, ಮಾತಾಡ್ತಾರೆ ಬಿಡಿ, ಅದೆಲ್ಲ ಆಗಲ್ಲ ಅದು. Don't worry.
ಹ್ಮ್
ಹೇಳಿ ಸರ್, ಈಗ ಹೇಳ್ತೀರಾ?
ಇಲ್ಲ ಇಲ್ಲ, ಬೆಲ್ಲದವ್ರು ನೀವು ಅಧೈರ್ಯ ಆಗ್ತಕ್ಕದ್ದಲ್ಲ. ಅವ್ರು ಶಿವಕುಮಾರ್ ಅವ್ರು ಏನೇ ಹೇಳಿ ಅಧೈರ್ಯ ಆಗ್ಬೇಡ್ರಿ ನೀವು.
ಸರ್, ನಮ್ದು ಎಲ್ಲಾರ್ದು ಇಡೀ ರಾಜ್ಯದ ಲಕ್ಷ್ಯ ಇವತ್ತು ಅವರಿಬ್ಬರ ಮೇಲೆ ಐತಿ, ಉಳಿದ್ರ ಬಗ್ಗೆ ಯಾರು ಇಲ್ಲ. ಇಡೀ ರಾಜ್ಯದ ಲಕ್ಷ್ಯ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಮೇಲೆ ಇದೆ.
ಈಗ ನೋಡ್ರಿ ಬೆಲ್ಲದವ್ರೆ, ಇವರು ಶಿವಕುಮಾರ್ ಅವ್ರು ಹೇಳಿದ್ರಲ್ಲ, you are from urban area. ಕೂತ್ಕೊಳ್ರಿ ಸ್ವಲ್ಪ. ನೀವು ಯಾಕೆ ನಮ್ಮ ರಾಚಯ್ಯನವ್ರು ಹೇಳ್ತಾ ಇದ್ರು, ನಾನು ಹೇಳಕ್ ಹೋಗಲ್ಲ ಅದನ್ನ, ಬೇಡ ಅಲ್ಲ,
ನಮಗ್ ಕೆಲವರಿಗೆ ಗೊತ್ತಿಲ್ಲ ಹೇಳಿ ಸರ್, ನಮಗ್ ಕೆಲವೊಬ್ರಿಗೆ ಗೊತ್ತಿಲ್ಲ
ಬೇಡ ಬೇಡ ಬೇಡ. ಎಲ್ಲರೂ ಎಲ್ಲರೂ ಹೇಳ್ತಾ ಇದ್ದಾರೆ ಹೇಳ್ಬೇಡಿ ಅಂತ, ಅದರಿಂದ ಹೇಳಕ್ ಹೋಗ್ತಾರೆ.
ಸರ್. ಹೇಳಿ ಹೇಳಿ ಹೇಳಿ, ಸ್ವಲ್ಪ ಮಂದಿ ಗೊತ್ತಿಲ್ಲ ಹೇಳಿ ಅದನ್ನು. ನಮಗ್ ಕೆಲವೊಬ್ರಿಗೆ ಗೊತ್ತಿಲ್ಲ ಹೇಳಿ.
ಅದು ಮತ್ತೆ ಕೇಳಿ ರೂಮಲ್ಲಿ ಕೊಲ್ತಾರೆ ಅವಾಗ.
ನಾವು ನೀವು ಮಾತಾಡುವಾಗ ಮಾನ್ಯ ಬೆಲ್ಲದವ್ರೆ, ನೀವು ಮಾತಾಡುವಾಗ ಸರಿಯಾಗಿ ಓದ್ಕೊಬರ್ರಿ. ನಿಮ್ಮ ಆಕ್ಟ್ನೆಲ್ಲ ವಿ ಬಿ ಜಿ ರಾಮ್ಜಿ ಆಕ್ಟ್ನೆಲ್ಲ ಪೂರ ಓದ್ಕೊಬರ್ರಿ. ಓದ್ಕೊಬಂದು ನಾನು ಹೇಳ್ದದ್ನೆಲ್ಲ ಸರಿ ಇದ್ದೇ ಹೋದ್ರೆ ಸರಿ ಇಲ್ಲ, ಈ ಥರ ನಮ್ಮ ಆಕ್ಟ್ ಹೇಳ್ತದೆ ಅಂತ ಹೇಳಿ. ನಾ ಬೇಡ ಅಂತ ಹೇಳ್ತೀನಾ? ಹಾಂ, ಆಕ್ಟ್ನಾಗಿರೋದನ್ನು ಬೇಡ ಅಂತ ಹೇಳ್ತೀನಾ? ನೀವು ಆಕ್ಟ್ ಪಾಸ್ ಮಾಡಿಬಿಟ್ಟಿದ್ದೀರಿ, ಯಾಕೆ ಪದೇ ಪದೇ ಎದ್ದಿರಿ? ಎದ್ದೇಳಬಾರದು ಅಂತ ಮಾತಾಗಿರೋದು ಅಲ್ಲಿ. ಇಲ್ಲ ಇಲ್ಲ ಇಲ್ಲ, ನಿನ್ನ ಜೊತೆ ಮಾತಾಡಲ್ಲ ನಾನು, ಇವ್ರ ಜೊತೆ ಮಾತಾಡ್ತೀನಿ. ನಾ ಏನೋ ಫ್ರೆಂಡ್, ನನ್ನ ಫ್ರೆಂಡ್ ಮಗ ಅಂತ ನೀನು ಮಾತಾಡಿದ್ರೆ ನೀನು ಮಧ್ಯ ಮಧ್ಯೆ ಹೇಳೋಕೆ ಶುರು ಮಾಡಿಬಿಟ್ರೆ.